ಜಪಾನಲ್ಲಿ ಒಂದು ಮನೆ ತೊಗೋಬೇಕು ಅಂತ ಕನಸಿತ್ತು ಐದು ವರ್ಷದಿಂದ. ಅದು ಸಾಕಾರ ಆಗಿರಲಿಲ್ಲ. ಇವತ್ತದು ಕೊನೆಗೆ ಒಂದು ಕನಸು ನನಸಾಗಿ ಉಳಿಯದೆ ಅದನ್ನು ಮನೆ ತಗೊಳ್ಳೋ ಥರ ಆಯಿತು. ಈಗ ಒಂದೊಂದೇ ನಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನೋಡಿ, ಇದು ಬಂದು ನಮ್ಮದು ಗಾರ್ಡನ್ ಇದು, ಆಯಿತಾ. ಗಾರ್ಡನ್ನು ಆಮೇಲೆ ಬಿಲ್ಡಿಂಗ್ ಈ ಥರ ಬರುತ್ತೆ ಜಪಾನ್ದಲ್ಲಿ, ಈ ಥರ ಮನೆ ಬರುತ್ತೆ. ಜಪಾನಿನ ಮನೆ ಒಂದು ಸೈಜ್ ಹೇಳೋದಾದರೆ ಇದು ಆಲ್ಮೋಸ್ಟ್ ಇದು ಮನೆ ಮತ್ತು ಪಾರ್ಕಿಂಗ್ ಏರಿಯಾ ಇದೆಲ್ಲ ಸೇರಿ ಆಮೇಲೆ ಗಾರ್ಡನ್ನು ಸೇರಿ ಫಾರ್ಟಿ ಸಿಕ್ಸ್ಟಿ ಮತ್ತು ಟ್ವೆಂಟಿ ತರ್ಟಿ ಸೇರಿದರೆ ಎಷ್ಟಾಗುತ್ತೋ ಅಷ್ಟು ಜಾಗ ಆಗುತ್ತೆ. ಇದನ್ನು ಮೀಟ್ರಲ್ಲಿ ನಾವು ಹೇಳ್ತೀವಿ, ಹಿಂಗಾಗ್ಬಿಟ್ಟು ಫೀಟಲ್ಲಿ ನಾನು ಫಾರ್ಟಿ ಸಿಕ್ಸ್ಟಿ ಆಮೇಲೆ ಪ್ಲಸ್ ಟ್ವೆಂಟಿ ತರ್ಟಿ ಅಂತ ಇದನ್ನು ಹೇಳಿದೆ. ಇದು ನಮ್ಮದು ಏನಿದೆಯಲ್ಲ ಇದು ಲೈನ್, ಇದು ಇದು ನಮ್ಮದು ಜಾಗ, ಇದು ಇದು ಇಲ್ಲಿ ತನಕ ನಮ್ಮದು ಜಾಗ. ಉಳಿದಿದ್ದು ಇದು ಬೇರೆಯವ್ರದ್ದು ಜಾಗ, ಅವ್ರದ್ದು ಪಾರ್ಕಿಂಗ್ ಬರುತ್ತೆ. ಇದು ಏನಿದೆಯಲ್ಲ ಮಧ್ಯ, ಇದು ನಮ್ಮ ಕಾಮನ್ ರಸ್ತೆ, ಇದು ನಮ್ಮಿಬ್ಬರಿಗೂ ಇರೋ ಒಂದು ಕಾಮನ್ ರಸ್ತೆ ಇದು. ಈಗ ಮನೆಯನ್ನು ಒಳಗಡೆ ನೋಡೋಣ ಯಾವ ಥರ ಇದೆ ಅಂತ. ಸೋಮಿಲ್ ಬಾಗಿಲ ತೆಗಿಯಪ್ಪ.
ಇದು ಪೋಸ್ಟ್ ಬಾಕ್ಸ್.
ಪೋಸ್ಟ್ ಬಾಕ್ಸ್ ಅದು, ಇದು ಬೆಲ್ಲು, ಇದು ವಿಡಿಯೋ ವಿಡಿಯೋ ನಮಗಲ್ಲಿ ಒಳಗಡೆ ಕಾಣುತ್ತೆ.
ಬೆಲ್.
ಈಗ ಬಾಗಿಲು ತೆಗೆ ತೆಗೆದು ಒಳಗಡೆ ಹೋಗೋಣ. ಒಳಗಡೆ ಹೋದ ತಕ್ಷಣ ನಮ್ಮ ಹಳೆ ಕಾಲದಲ್ಲಿ ನಮ್ಮ ಭಾರತ ದೇಶದಲ್ಲೂ ಈ ಥರ ಚಪ್ಪಲಿ ಇಡೋ ಮೊದಲು ಚಪ್ಪಲಿ ಇಟ್ಟು ಬಿಟ್ಟು ನಾವು ಒಳಗಡೆ ಹೋಗಬೇಕಾಗಿತ್ತು. ಅದೇ ಥರ ಇದನ್ನು ಜಪಾನ್ದಲ್ಲಿ ಈಗಲೂ ಆ ಒಂದು ಸಂಸ್ಕೃತಿ ಇದೆ. ಇಲ್ಲಿ ನಿಮಗೆ ಶೂಸ್ ಅಥವಾ ಚಪ್ಪಲಿಗಳನ್ನು ಇಡೋಕ್ಕೆ ಒಂದು ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ತುಂಬ ದೊಡ್ಡದಾಗಿದೆ ಇದು. ಇದರ ಪಕ್ಕದಲ್ಲೇ ಒಂದು ಚಿಕ್ಕ ರೂಮ್ ಇದೆ. ಈ ಒಂದು ಚಿಕ್ಕ ಚಿಕ್ಕ ರೂಮನ್ನು ಶೂಸ್ ಕ್ರೋಸ್ ಅಂತ ಹೇಳ್ತಾರೆ. ಇದರಲ್ಲೂ ನೀವು ಸ ಏನೋ ಶೂಸು, ಚಪ್ಪಲಿ ಅಥವಾ ಬೇರೆ ಬೇರೆ ಸಾಮಾನುಗಳನ್ನು, ಅಂದರೆ ದಿನ ಬಳಕೆ ಸಾಮಾನು, ಅಂದರೆ ಆಗಿಂದಾಗಲೇ ಪಟ್ಟಂತ ತೊಗೊಂಡು ಹೊರಗಡೆ ಹೋಗೋದಿರುತ್ತಲ್ಲ, ಆ ಥರ ಒಂದು ಸಾಮಾನುಗಳನ್ನು ಇಲ್ಲಿ ಇಡ್ಬೋದು. ಇದು ನೋಡಿ, ಈ ಮನೆ ಯಾವ ಥರ ಇದೆ ಅಂತಂದರೆ ಇದು ಇದು ನೀವು ಇದು ಎಂಟ್ರೆನ್ಸ್ ಇದು. ಅಂದರೆ ಯಾರು ಸಮ ಜನರು ಬಂದಾಗ ಇಲ್ಲಿ ಹಾಲಿಗೆ ಡೈರೆಕ್ಟಾಗಿ ಹೋಗ್ಬೋದು. ಅದೇ ಥರ ಈಗ ಇದು ರೌಂಡಾಗಿ ತಿರುಗುತ್ತೆ. ಸೋಮಿಲ್ ಹೋಗಿ ಬರ್ತಾನೆ ನೋಡಿ, ಈಗ ಈ ಕಡೆಯಿಂದ ಹೋಗ್ತಾನೆ, ಈ ಕಡೆ ಬರ್ತಾನೆ ನೋಡಿ, ಈಗ ಈ ಕಡೆಯಿಂದ ಬರ್ತಾನೆ.
ಸೊ ಇದೇನಪ್ಪ ಅಂತಂದರೆ, ಇದು ಯಾಕೆ ಅಂತಂದರೆ ಪ್ರೈವಸಿ. ಪ್ರೈವಸಿ ಅಂದರೆ ಸ್ನಾನ ಮಾಡಿಬಿಟ್ಟು ಈಗ ಮೇಲ್ಗಡೆ ಹಾಗೆ ಹೋಗಬೇಕು ಅಂದಾಗ ಈ ಥರ ಹೋಗ್ಬೋದು. ಅಂದರೆ ಈ ಕಡೆ ಬರೋ ಪ್ರಶ್ನೆಯೇ ಬರಲ್ಲ, ಹಾಲಿಗೆ ಬರೋ ಪ್ರಶ್ನೆಯೇ ಬರಲ್ಲ. ಈಗ ಹಾಲ್ ನೋಡೋಣ. ಹಾಲಲ್ಲಿ ನೋಡಿ, ಇಲ್ಲಿ ನಮಗೆ ಬಿಸಿಲು ಈಗ ಒಂದೂವರೆ ಎರಡು ಗಂಟೆ ಆಗಿದೆ ಮಧ್ಯಾಹ್ನ. ನಮಗೆ ಬಿಸಿಲು ಯಾವ ಥರ ಬರ್ತಾ ಇದೆ ಅಂತ ಇಲ್ಲಿ ಮನೆಯಲ್ಲಿ ನೋಡಿ. ಇದು ಹಾಲಲ್ಲಿ ನಿಮಗೆ ಮೂರು ಕಿಟಕಿಗಳು ಬರುತ್ತೆ, ಒಂದು, ಎರಡು, ಮೂರು. ಹ್ಞೂ ಇದು ಬಿಸಿಲು ನೋಡಿ ಎಲ್ಲಿ ತನಕ ಬರ್ತಾ ಇದೆ ನೋಡಿ. ಇದು ಈ ಒಂದು ಗೋಡೆಗೆ ಹೊಡೀತಾ ಇದೆ, ಈ ಒಂದು ಗೋಡೆಗೆ ಹೊಡೀತಾ ಇದೆ. ಅಷ್ಟು ಚೆನ್ನಾಗಿ ಬೆಳಕು ನಾವು ನೋಡ್ಬೋದು ಇದರಲ್ಲಿ. ಆಮೇಲೆ ಎ ಸಿ ಅಂತೂ ನಮಗೆ ಬೇಕೇ ಬೇಕು, ಯಾಕಂದರೆ ಚಳಿ ಅಥವಾ ಸೆಕೆ ಬೇಸಿಗೆದಲ್ಲಿ ನಾವು ಜ ಜಾಸ್ತಿ ಉಪಯೋಗಿಸ್ತೀವಿ ಇದನ್ನು. ಇದರ ಜೊತೆಗೆ ನೀವು ಇದನ್ನು ನೋಡೋದಾದರೆ ಇಲ್ಲಿ ಗಾರ್ಡನ್ನು ಇಲ್ಲಿಂದ ನಾವು ಹೋಗಬೇಕಾಗತ್ತೆ. ಇಲ್ಲಿ ಆ್ಯಕ್ಚುಲಿ ವುಡ್ ಡೆಕ್ ಅಂತ ಹಾಕಬೇಕಾಗತ್ತೆ ಒಂದು ಹೊರಗಡೆ, ಅದನ್ನು ಈಗೂ ಹಾಕಿಲ್ಲ, ಇನ್ನು ಮೇಲೆ ಹಾಕಬೇಕು ಅಂತ ಇದೆ. ಇದನ್ನು ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಈ ಥರ ಇದು ಬರುತ್ತೆ. ಇಷ್ಟು ಇಷ್ಟು ಚಿಕ್ಕದಂದ್ರೂ ಏನು ಪರವಾಗಿಲ್ಲ, ಪ ಸಾಮಾನ್ಯವಾಗಿ ಒಂದು ಚೆನ್ನಾಗಿ ಇದೆ ಅಂತ ಅನಿಸ್ತಾ ಇದೆ ಸೈಜು. ಹಾಗೆ ಈ ಕಡೆ ನೋಡಿದಾಗ ನೀವು ಇಲ್ಲಿ ನೋಡಿ ಅಡುಗೆ ಮನೆ ಬರುತ್ತೆ. ಅಡುಗೆ ಮನೆಗೆ ಸಿಸ್ಟಮ್ ಏನು ಅಂತಂದರೆ, ನಿಮಗೆ ಮೊದಲೇ ನಮಗೆ ಇಲ್ಲೆಲ್ಲ ಇದನ್ನು ಕೊಟ್ಬಿಟ್ಟಿರ್ತಾರೆ, ಏನೋ ಫ್ರಿಜ್ ಇಡೋಕ್ಕೆ ಇದು ಇದು ಕನೆಕ್ಷನ್ನು, ಆ ಕನೆಕ್ಷನ್ ತಕ್ಕನಂಗೆ ಇಲ್ಲಿ ಇಡಬೇಕು ಫ್ರಿಜ್ಜನ್ನು ಅಂತ. ಅದ್ರ ಜೊತೆಗೆ ಇಲ್ಲಿ ಕಪ್ ಬೋರ್ಡ್ ಅಂತ ಬರುತ್ತೆ. ಕಪ್ ಬೋರ್ಡ್ ಅಂದರೆ ಸಾಮಾನು ಇಡೋಕ್ಕೆ, ಅಂದರೆ ಪಾತ್ರೆಗಳು ಅಥವಾ ದಿನ ದಿನ ದಿನಸಿ ದ ಅಡುಗೆದ ಏನು ಸಾಮಾನುಗಳು ಬರ್ತಲ್ಲ ಅದನ್ನ ಇಡೋಕ್ಕೊಂದು ರ್ಯಾಕ್ ಬರುತ್ತೆ. ಅದನ್ನು ಈಗ ನೆಕ್ಸ್ಟ್ ಹಾಕ್ತಾರೆ ಅವರು, ಅಲ್ಲಿ ತನಕ ಸ್ವಲ್ಪ ಕಾಯಬೇಕು ಇದನ್ನು. ಆಮೇಲೆ ಇಲ್ಲಿ ನೋಡಿ ಕಿಟಕಿ ಕೊಟ್ಬಿಟ್ಟಿದ್ದಾನೆ, ಇಲ್ಲಿ ಈ ಕಿಟಕಿ ಕೊಟ್ಟಿದ್ದಾನೆ. ಆ ಕಿಟಕಿ ಆಮೇಲೆ ಎಕ್ಸಾಸ್ಟು ಎಕ್ಸಾಸ್ಟು ಆಮೇಲೆ ಒಲೆ, ಮೂರು ಮೂರದ್ದು ಒಲೆ ಬರುತ್ತೆ ಇದು. ಅದರ ಜೊತೆಗೆ ಎಷ್ಟು ಜಾಗ ಇದೆ ಅಡುಗೆ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಅಲ್ಲೊಂದು ನಿಮಗೆ ಪ್ಲಗ್ ಕೊಟ್ಟಿದ್ದಾನೆ ಕರೆಂಟಿಂದು. ಆಮೇಲೆ ಹಾಗೆ ಇಲ್ಲಿ ಸಿಂಕ್ ಬರುತ್ತೆ, ಸಿಂಕು. ಮುಂದೆ ಈಗ ಇದಕ್ಕೆ ಹೋಗೋಣ, ಏನು ಸೆಮ್ಮೆಂದಾಯಿ. ಸೆಮ್ಮೆಂದಾಯಿ ಅಂದರೆ ಏನಪ್ಪ, ಶೇವಿಂಗ್ ಮಾಡ್ಕೊಳ್ಳೋದು ಅಥವಾ ಏನಾದ್ರು ಬ್ರಷ್ ಬ್ರಷ್ ಮಾಡ್ಕೊಳ್ಳೋದಾದರೆ ಇಲ್ಲಿರುತ್ತೆ. ಅದೇ ಥರ ನೀವು ನೋಡಿದಾಗ ಇಲ್ಲಿ ವಾಷಿಂಗ್ ಮಷಿನ್ಗೆ ಅಂತ ಜಪಾನ್ದಲ್ಲಿ ಎಲ್ಲ ಮನೆಗಳಿಗೂ ಈ ಥರ ಒಂದು ಜಾಗವನ್ನು ಬಿಡಲಾಗಿರುತ್ತದೆ. ಇದಕ್ಕೆ ಇದು ಎಲ್ಲ ಏನು ಕಂಪಲ್ಸರಿ, ಇದು ಬಿಟ್ಟೇ ಬಿಟ್ಟಿರ್ತಾರೆ ಎಲ್ಲರೂ. ಹಾಗೆ ನೀವು ಇದನ್ನು ನೋಡಿದಾಗ ಒಂದು ಬಾತ್ರೂಮು ಬಾತ್ರೂಮು ಒಂದು ಸ್ಪೆಷಾಲಿಟಿ ಅಂತ ಹೇಳೋದಾದರೆ ಇಲ್ಲಿ ನಿಮಗೆ ಶವರ್ ಕೊಟ್ಟಿರ್ತಾನೆ. ಶವರ್ ಜೊತೆಗೆ ಕನ್ನಡಿ ಇದೆ, ಕನ್ನಡಿ ಜೊತೆಗೆ ಇದು ಮಾಮೂಲಿ ಇದು. ಹಾಂ, ಇದ್ರ ಜೊತೆಗೆ ನೋಡಿ ಇಲ್ಲಿ ಟಬ್ ಇರುತ್ತೆ. ಇಲ್ಲಿ ಜಪನೀಸ್ದವ್ರು ಏನು ಮಾಡ್ತಾರೆ ಅಂದರೆ ಪ್ರತಿದಿನ ಮೊದಲು ಶವರ್ ಮಾಡ್ತಾರೆ ಸಾಯಂಕಾಲದ ಹೊತ್ತು, ಬೆಳಿಗ್ಗೆ ಮಾಡೋಕ್ಕಾಗಲ್ಲ ಯಾಕಂದ್ರೆ ಸಮಯ ಇರಲ್ಲ ಅಂತ.
ಸಾಯಂಕಾಲ ಬಂದು ಶವರ್ ಮಾಡಿಬಿಟ್ಟು ಅದ್ರ ಒಳಗಡೆ ಕೂತ್ಕೊಂಡು ಅದನ್ನು ಆಲ್ಮೋಸ್ಟ್ ಇದನ್ನು ಒಂದು ವಾರನೋ ಹದಿನೈದು ದಿನನೋ ಈ ಥರ ಅದನ್ನು ಉಪಯೋಗಿಸ್ತಾರೆ. ಉಪಯೋಗಿಸೋದು ಅಂದರೆ ಯಾವ ಥರ ಅಂದರೆ ಅದನ್ನು ಬಿಸಿ ಮಾಡೋಕ್ಕೆ ಒಂದು ಇದಿದೆ ಅದಕ್ಕೆ. ಇದು ನೀವು ಸಿಸ್ಟಮ್ ನೋಡಿರ್ಬೋದು. ಆ ಸಿಸ್ಟಮ್ ಇದರಿಂದ ಬಟನ್ ಒತ್ತಿದರೆ ಅದು ಮತ್ತೆ ಅದು ಆರಿರೋ ನೀರು ಏನಾಗುತ್ತೆ, ಅದು ಮತ್ತೆ ಬಿಸಿ ಆಗುತ್ತದೆ. ಇಲ್ಲಿ ನೋಡಿ, ಇದೇ ನಾನು ಹೇಳಿದ್ನಲ್ಲ ರೌಂಡಾಗಿ ತಿರುಗೋದು ಅಂತ ಹೇಳಿದೆ. ಅಲ್ಲಿ ಪಕ್ಕದ ಇಲ್ಲಿ ಏನು ಕೊಟ್ಟಿದ್ದಾನೆ ಅಂತಂದರೆ ನಿಮಗೆ ಇಲ್ಲೊಂದು ನಿಮಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾನೆ. ಈ ಒಂದು ಸ್ಟೋರೇಜ್ ಸ್ಪೇಸಲ್ಲಿ ನೀವು ಏನಾದರೂ ಸಾಮಾನು ಇಟ್ಕೋಬೋದು. ಅಂದರೆ ಈಗ ಅಡುಗೆ ಸಾಮಾನಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರು ಒಂದು ಜರ್ಕಿನೋ ಏನೋ ಒಂದು ಇಟ್ಕೊಳ್ಳೋಕೆ ಒಂದು ಇದನ್ನು ಕೊಟ್ಟಿದ್ದಾನೆ. ಅದೇ ಥರ ಸ್ನಾನ ಮಾಡಿ ಬಂದಮೇಲೆ ಎಟ್ಲೀಸ್ಟ್ ಬಟ್ಟೆಗಳು ಬೇಕಲ್ವ, ಬಟ್ಟೆಗಳಿಗೆ ಅಂತ ಒಂದು ಸಪ್ರೇಟ್ ಒಂದು ಚಿಕ್ಕದೊಂದು ರೂಮ್ ಕೊಟ್ಟಿದ್ದಾನೆ ಇದು. ಈ ಒಂದು ರೂಮಲ್ಲಿ ನೀವು ಬಟ್ಟೆಗಳನ್ನು ಹಾಕು, ಹಾಗೆ ನೀವು ಬೇಕಾದರೆ ಮೇಲೆ ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡೋದು ಅಥವಾ ಏನಾದರೂ ಮಾಡೋಕ್ಕೆ ಹಿಂಗೆ ಡೈರೆಕ್ಟಾಗಿ ಹೋಗ್ಬೋದು. ಇಲ್ಲಿ ಪಕ್ಕದಲ್ಲಿ ನಿಮಗೆ ಟಾಯ್ಲೆಟ್ ಇದೆ, ಒಂದು ಟಾಯ್ಲೆಟು. ಸೊ ಟಾಯ್ಲೆಟ್ ಸ್ಪೆಷಾಲಿಟಿ ಏನಪ್ಪ ಅಂದರೆ ಇಲ್ಲಿ ಜಪಾನಲ್ಲಿ ಕೆಳಗಡೆ ನೀರು ಮಾತ್ರ ಯಾವತ್ತೂ ಬೀಳೋಂಗಿಲ್ಲ. ಯಾಕಂದರೆ ಇದು ಜಪಾನ್ದಲ್ಲಿ ಮರದ ಮನೆ. ಇದು ಇದು ಮರ ಫುಲ್ಲು ನಿಮ್ಗೆ ಎಷ್ಟು ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಏಯ್ಟಿ ಪರ್ಸೆಂಟ್ ಮೇಲೆ ಮರದಿಂದನೇ ಕಟ್ಟಿರುವಂತಹ ಮನೆ ಇದು. ಸೊ ಹೀಗಾಗಿಬಿಟ್ಟು ನಿಮಗೆ ಟಾಯ್ಲೆಟ್ ಮಾತ್ರ ಯಾವಾಗಲೂ ಬ ಡ್ರೈಯೇ ಇರುತ್ತೆ, ಎಲ್ಲೂ ನೀರು ಬೀಳಲ್ಲ. ಆಮೇಲೆ ನಲ್ಲಿ ಪಲ್ಲಿ ಏನೂ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ನಲ್ಲಿ ಗಿಲ್ಲಿ ಏನೂ ಬರಲ್ಲ. ಆಮೇಲೆ ನೀವು ಟಾಯ್ಲೆಟಲ್ಲಿ ಒಂದು ನೋಡಿ ಚಿಕ್ಕದಾಗಿ ಒಂದು ಇದನ್ನು ಕೊಟ್ಟಿದ್ದಾನೆ ನೀರಿಂದು. ಇದೇನಪ್ಪ ಅಂದರೆ ಕೈ ತೊಳ್ಕೊಳ್ಳೋಕ್ಕೆ, ಚ ಅಂದರೆ ಟೆಂಪ್ರರಿ ಕೈ ತೊಳ್ಕೊಳ್ಳೋಕ್ಕೆ ಒಂದು ಇದನ್ನು ಕೊಟ್ಟಿದ್ದಾನೆ. ಹಾಗೆ ನೋಡಿ ಇಲ್ಲಿ ಕಿಟಕಿ ಕೊಟ್ಟಿದ್ದಾನೆ, ಆಮೇಲೆ ವೆಂಟಿಲೇಷನ್ ಕೊಟ್ಟಿದ್ದಾನೆ, ವೆಂಟಿಲೇಷನ್ಗೆ ಎಕ್ಸಾಸ್ಟ್ ಕೊಟ್ಟಿದ್ದಾನೆ. ಆಮೇಲೆ ಬಟನ್ ಸಿಸ್ಟಮ್ಮು, ಬಟನ್ ಸಿಸ್ಟಮ್ ನೀವು ನೋಡೋ ನೋಡೋ ಪ್ರಕಾರ ನೋಡಿ ಈ ಥರ ಹಿಂಗೆ ಬಟನ್ ಸಿಸ್ಟಮ್.